ಇಲ್ಲಿ ಓಯ್. ಮತ್ತೆ ಹಾಂ ಇಲ್ಲಿ ಕೃಷಿಕ್, ಕೃಷಿಕ್, ಆಯುಷ್. ಆಯುಷ್, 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 ಆ ಆಯುಷ್. ಏನು ನಿನ್ನ ಹೆಸರು? ಆಯುಷ್ ಹೇಳು. ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಆಯುಷ್, ಆಯುಷ್, ಆಯುಷ್. ಏನು ನಿನ್ನ ಹೆಸರು? ಯಾವ ಸ್ಟೈಲ್ ಇದು? ಮತ್ತೆ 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 ಇರು ಇರು ಇರು. ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಆಯುಷ್, ಪಪ್ಪ ಎಲ್ಲೋದ್ರು? ಹ್ಞೂ ಹೇಳು ಗುಂಡ. ಇಲ್ಲಿ ನೋಡ್ಬೇಕು ಇಲ್ಲಿ. ಶು ಓಯ್ ಏ ಬುಲ್ಬುಲ್, ಇಲ್ಲಿ ನೋಡು. ನೋಡಿ ಗುಂಡು ಇಲ್ಲಿ. ಹೊಯ್ ಇಲ್ಲಿ ನೋಡಿ ಮರೇರೆ. ಹೊಯ್ ಇಲ್ಲಿ ನೋಡಿ ಇಲ್ಲಿ. ಶಾನು ಬಂಗಾರಿ ಫುಲ್ಲು ಬ್ಯೂಸಿ. ಹೊಯ್ ಪುಟಾಣಿ. ಆಯುಷ್ ಬಾಬು ಎಷ್ಟು.